ಹಲೋ ವಿದ್ಯಾರ್ಥಿಗಳೇ, ಇವಾಗ ತಾನೇ ದ್ವಿತೀಯ ಪಿ ಯು ಸಿ ಫಲಿತಾಂಶ ಪ್ರಕಟವಾಗಿದ್ದು, ಪರೀಕ್ಷೆಯಲ್ಲಿ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಹಾಗೂ ಫಲಿತಾಂಶವನ್ನು ಉತ್ತಮಪಡಿಸಿಕೊಳ್ಳುವ ವಿದ್ಯಾರ್ಥಿಗಳು ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಹಾಗೂ ಶುಲ್ಕ ಎಷ್ಟು, ಕೊನೆಯ ದಿನಾಂಕ ಯಾವುದು ಎನ್ನುವ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಇಲ್ಲಿ ನೀವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪರೀಕ್ಷೆ ಒಂದರಲ್ಲಿ ಉತ್ತೀರ್ಣರಾಗಿದ್ದು ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಎರಡನ್ನು ಬರೆಯಲು ಇಚ್ಛಿಸಿದಲ್ಲಿ ಅಂತಹ ವಿದ್ಯಾರ್ಥಿಗಳು ಫಲಿತಾಂಶ ಪಟ್ಟಿಯ ಆಧಾರದ ಮೇಲೆ ನಿಯಮ ಅನುಸಾರ ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಅರ್ಜಿಯನ್ನು ಕಾಲೇಜಿನ ಪ್ರಾಂಶುಪಾಲರಿಗೆ ಸಲ್ಲಿಸುವುದು. ಸದರಿ ಪ್ರಕ್ರಿಯೆಗೆ ಮಂಡಳಿ ಅನುಮತಿ ಪಡೆಯುವ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳು ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಆನ್ಲೈನ್ ಮುಖಾಂತರವೂ ಸಹ ಅರ್ಜಿ ಸಲ್ಲಿಸಬಹುದು. ನೀವು ಫಲಿತಾಂಶ ಉತ್ತಮಪಡಿಸಿಕೊಳ್ಬೇಕು ಅಥವಾ ಫೇಲ್ ಆಗಿದ್ದರ ಪತ್ರಿಕೆ ಕಟ್ಟಬೇಕು ಅಂತಂದರೆ ಕಾಲೇಜಿನ ಮೂಲಕ ಅಥವಾ ಆನ್ಲೈನ್ ಮೂಲಕ ಅರ್ಜಿಯನ್ನು ನೀವು ಸಲ್ಲಿಸಬಹುದು. ಅದೇ ರೀತಿ ಲಾಗ್ ಪಿ ಯು ಲಾಗಿನ್ನಲ್ಲಿ ಸಹ ನೀವು ಇಲ್ಲಿ ಭರ್ತಿ ಮಾಡೋದ್ರ ಮೂಲಕ ಸಹ ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಪರೀಕ್ಷೆ ಒಂದಕ್ಕೆ ನೋಂದಾಯಿಸಿಕೊಂಡು ಪರೀಕ್ಷೆ ಬರೆಯದೇ ಇರುವ ವಿದ್ಯಾರ್ಥಿಗಳು ಸಹ ಪರೀಕ್ಷೆ ಎರಡು ಹಾಜರಾಗಬಹುದು. ಎಕ್ಸಾಮ್ ಒನ್ನಲ್ಲಿ ಯಾವುದೋ ಕಾರಣದಿಂದ ಪರೀಕ್ಷೆ ಬರೆದಿಲ್ಲ ಅಂದರೆ ಎಕ್ಸಾಮ್ ಟು ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಎಕ್ಸಾಮ್ ಬರೀಬಹುದು. ಸೊ ನೆಕ್ಸ್ಟ್ ಒನ್ ಹೇಳಬೇಕಾದ್ರೆ ಪರೀಕ್ಷೆ ಎರಡಕ್ಕೆ ಆನ್ಲೈನ್ ನೋಂದಾಯಿಸಿಕೊಳ್ಳಲು ಅವಕಾಶ ಇರ್ತದೆ. ಅದಕ್ಕೆ ಸಂಬಂಧಪಟ್ಟಂತೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಒಂದು ಫ್ಲೋ ಚಾರ್ಟ್ ಇದೆ, ಅದು ಸಹ ಯಾವ ರೀತಿ ಅಂತ ಹೇಳ್ತೀನಿ ನೋಡ್ಬೋದು. ಆ ರೀತಿ ಮಾಡಿದ್ರೆ ನೀವು ಇಲ್ಲಿ ಆನ್ಲೈನ್ ಮೂಲಕನೂ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬಹುದು. ಸೊ ನೀವಿಲ್ಲಿ ಫೇಲ್ ಆಗಿದ್ದೀರಾ ಅಂದ್ಕೊಳ್ಳಿ. ಸೊ ಒಂದು ವಿಷಯಕ್ಕೆ ನೂರ ನಲ್ವತ್ತು ರೂಪಾಯಿ ಶುಲ್ಕ ಇದೆ. ಯಾರಿಗೆ? ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಹಾಗೂ ಪ್ರವರ್ಗ ಒಂದು ವಿದ್ಯಾರ್ಥಿಗಳನ್ನು ಹೊರತುಪಡಿಸಿ, ಅಂದರೆ ಒ ಬಿ ಸಿ ಜನರಲ್ ಇದ್ದವರಿಗೆ ಒಂದು ವಿಷಯಕ್ಕೆ ನೂರ ನಲ್ವತ್ತು, ಎರಡು ವಿಷಯಕ್ಕೆ ಎರಡು ನೂರ ಎಪ್ಪತ್ತು, ಮೂರು ಅಥವಾ ಅದಕ್ಕಿಂತ ಹೆಚ್ಚಿನ ವಿಷಯಗಳಿದ್ದರೆ ನಾಲ್ಕುನೂರು ರೂಪಾಯಿ ಪರೀಕ್ಷಾ ಶುಲ್ಕವನ್ನು ನೀವಿಲ್ಲಿ ಪಾವತಿಸಬೇಕು. ಅದೇ ರೀತಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಎಲ್ಲ ವಿದ್ಯಾರ್ಥಿಗಳಿಗೆ ಪೋರ್ಟಲ್ ಶುಲ್ಕ ಅಂತ ಒಂದು ರೂಪಾಯಿ ಇದೆ. ಸೊ ನೆಕ್ಸ್ಟ್ ಒಂದು ಹೇಳಬೇಕಾದ್ರೆ ಫಲಿತಾಂಶ ಉತ್ತಮಪಡಿಸಿಕೊಳ್ಳಲು ಇಂಪ್ರೂವ್ಮೆಂಟ್ ಅಂತ ಕರಿತೀವಿ. ಯಾವುದೋ ಒಂದು ಪತ್ರಿಕೆಯಲ್ಲಿ ನಿಮಗೆ ಕಡಿಮೆ ಅಂಕ ಬಂದಿದೆ, ಹೆಚ್ಚಿನ ಅಂಕ ಪಡಿಬೇಕು ಅಂತ ಅನಿಸಿದರೆ ಸೊ ರಿಸಲ್ಟ್ ಇಂಪ್ರೂವ್ಮೆಂಟ್ಗೋಸ್ಕರ ಪ್ರಥಮ ಬಾರಿಗೆ ಒಂದು ವಿಷಯಕ್ಕೆ ನೂರ ಎಪ್ಪತ್ತೈದು ರೂಪಾಯಿ ಇದೆ. ಎಷ್ಟು? ಒಂದು ವಿಷಯಕ್ಕೆ ನೂರ ಎಪ್ಪತ್ತೈದು. ನೀವು ಎಷ್ಟು ವಿಷಯಗಳು ಇಂಪ್ರೂವ್ಮೆಂಟ್ಗೋಸ್ಕರ ಹಾಕ್ತೀರೋ ಅಷ್ಟು ವಿಷಯಕ್ಕೆ ಪ್ರತಿ ವಿಷಯಕ್ಕೆ ನೂರ ಎಪ್ಪತ್ತೈದರಂತೆ ಶುಲ್ಕವನ್ನು ಪಾವತಿಸಬೇಕು. ಸೊ ಕೊನೆಯ ದಿನಾಂಕ ಯಾವುದು ಅಂತಂದರೆ ದಂಡರಹಿತ ಅಂತಂದರೆ ಅಂದರೆ ದಂಡ ಇಲ್ಲದೆ ಹದಿನಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸುಮಾರು ಇನ್ನೊಂದು ಆಯ್ ಆರು ದಿವಸ ಐದು ದಿವಸ ಚಾನ್ಸ್ ಇದೆ ನಿಮಗೆ ಅಲ್ಲಿ ಹದಿನಾರು ತಾರೀಕು ಅಂತಂದರೆ. ಅದೇ ರೀತಿ ದಂಡ ಸಹಿತ ಅಂತಂದರೆ ಹದಿನೇಳು ಹದಿನೆಂಟು ಅಂತ ಇದೆ, ಐವತ್ತು ರೂಪಾಯಿ ದಂಡದಂತೆ. ಸೊ ನೀವಿಲ್ಲಿ ಹದಿನಾರನೇ ದಿನಾಂಕದ ಒಳಗಡೆ ಶುಲ್ಕವನ್ನು ಕಾಲೇಜಿನಲ್ಲಿ ಭರಿಸಬೇಕು. ಭರಿಸಿ ಎಕ್ಸಾಮ್ ರಿಜಿಸ್ಟ್ರೇಷನನ್ನು ಮಾಡಿಕೊಳ್ತಕ್ಕಂಥದ್ದು. ಅದೇ ರೀತಿ ಅರ್ಜಿಗಳ ವಿವರ ಇದು ಕಾಲೇಜ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಿದೆ. ಸೊ Fail ಆಗಿದ್ದೀರಾ ಅಂತ ಯಾವುದೇ ರೀತಿ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದೇ ರೀತಿ ಕಡಿಮೆ ಅಂಕ ಬಂದಿದೆ ಅಂತ ಸಹ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತೆ ಪರೀಕ್ಷೆ ಬರೀರಿ, ಪಾಸ್ ಆಗಿರಿ, ಒಳ್ಳೆ ಅಂಕ ಪಡೀರಿ. ಆಲ್ the best ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.